ಸ್ನೇಹಿತರೆ ನಮಸ್ಕಾರ. ಗ್ಯಾಸ್ ಗೀಸರ್ ಯಾಕೆ ಡೇಂಜರು? ಇತ್ತೀಚಿನ ದಿನಮಾನಗಳಲ್ಲಿ ಅದರಲ್ಲೂ ಕೂಡ ಸಾಕಷ್ಟು ಮಹಿಳೆಯರೇ ಈ ಗ್ಯಾಸ್ ಗೀಸರ್ನಿಂದ ಸಾವನ್ನಪ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು? ದಿನನಿತ್ಯ ನೀವು ನೋಡ್ತಾ ಇರ್ಬೋದು ನ್ಯೂಸ್ಗಳಲ್ಲಿ ಒಂದಲ್ಲ ಒಂದು ಗ್ಯಾಸ್ ಗೀಸರ್ ಕಾರಣದಿಂದ ಸಾವನ್ನಪ್ತಾ ಇರುವಂತಹ ಮಹಿಳೆಯರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾದರೆ ಈ ಗ್ಯಾಸ್ ಗೀಸರ್ನಿಂದ ಏನೆಲ್ಲ ಅನಾನುಕೂಲ ಆಗ್ತಾ ಇದೆ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ವಿಡಿಯೋವನ್ನು ಕೊನೆ ತನಕ ನೋಡಿ. ವೀಕ್ಷಕರೇ, ಚಳಿಗಾಲ ಬಂತು ಅಂದರೆ ಸಾಕು, ನಮಗೆ ಮೊದಲು ನೆನಪಾಗೋದು ಬಿಸಿ ಬಿಸಿ ನೀರು. ಥಂಡಿ ವಾತಾವರಣದಲ್ಲಿ ಒಂದು ಬಿಸಿ ನೀರನ್ನ ಸ್ನಾನ ಮಾಡಿದರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಅನುಭವ ಆಗುತ್ತೆ. ಅದಕ್ಕೆ ಇತ್ತೀಚೆಗೆ ನಮ್ಮ ಮನೆಗಳಲ್ಲಿ ಗ್ಯಾಸ್ ಗೀಸರ್ ಬಳಕೆ ತುಂಬ ಜಾಸ್ತಿ ಆಗಿದೆ. ಕರೆಂಟ್ ಬಿಲ್ ಉಳಿಯುತ್ತೆ, ನೀರು ಬೇಗ ಬಿಸಿಯಾಗುತ್ತೆ ಅಂತ ಎಲ್ಲರೂ ಕೂಡ ಇದನ್ನ ಅಳವಡಿಕೆ ಮಾಡ್ಕೊಳ್ತಿದ್ದಾರೆ. ಆದರೆ ಈ ಗ್ಯಾಸ್ ಗೀಸರ್ ಬಳಕೆಯಲ್ಲಿ ಒಂದು ದೊಡ್ಡ ಅಪಾಯ ಅಡಗಿದೆ ಅನ್ನೋದು ನಿಮಗೆ ಗೊತ್ತಾ? ಬಿಸಿ ನೀರು ಕೊಡುವ ಈ ಯಂತ್ರ ನಮ್ಮ ಜೀವಕ್ಕೆ ಕುತ್ತು ತರಬಹುದು. ನಾವು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರೂ ಸಾಕು, ದೊಡ್ಡ ದುರಂತವೇ ಸಂಭವಿಸಬಹುದು. ಹಾಗಾದ್ರೆ ಏನಿದು ಅಪಾಯ? ಗ್ಯಾಸ್ ಗೀಸರ್ ಯಾಕೆ ಡೇಂಜರ್? ಅದರಿಂದ ನಾವೇನು ಪಾಠವನ್ನು ಕಲಿಬೇಕು? ಬನ್ನಿ ನೋಡ್ತಾ ಹೋಗೋಣ. ಗ್ಯಾಸ್ ಗೀಸರ್ನ ದೊಡ್ಡ ಅಪಾಯ ಅಂದ್ರೆ ಅದು ಹೊರಸೂಸುವ ಒಂದು ವಿಷಕಾರಿ ಅನಿಲ, ಅದೇ ಕಾರ್ಬನ್ ಮೊನಾಕ್ಸೈಡ್. ಗ್ಯಾಸ್ ಗೀಸರ್ ಬಳಸಿ ನೀರನ್ನ ಬಿಸಿ ಮಾಡುತ್ತೆ. ಈ ಗ್ಯಾಸ್ ಸಂಪೂರ್ಣವಾಗಿ ಉರಿದು ಹೋಗದೇ ಇದ್ದಾಗ, ಅಂದ್ರೆ ಗೀಸರ್ಗೆ ಬೇಕಾದಷ್ಟು ಆಮ್ಲಜನಕ ಸಿಗದೇ ಇದ್ದಾಗ ಈ ಕಾರ್ಬನ್ ಮೊನಾಕ್ಸೈಡ್ ಉತ್ಪತ್ತಿಯಾಗುತ್ತೆ. ಇದಕ್ಕೆ ಯಾವುದೇ ಬಣ್ಣ ಇಲ್ಲ. ಎರಡನೇದಾಗಿ ಇದಕ್ಕೆ ಯಾವುದೇ ವಾಸನೆ ಕೂಡ ಇಲ್ಲ. ಮೂರನೇದಾಗಿ ಇದು ತುಂಬ ವೇಗವಾಗಿ ಹರಡುತ್ತದೆ. ಇದೇ ಕಾರಣಕ್ಕೆ ಈ ಅನಿಲವನ್ನ ಸೈಲೆಂಟ್ ಕಿಲ್ಲರ್ ಅಂತ ಕರೀತಾರೆ. ನಮಗೆ ಗೊತ್ತೇ ಆಗಲ್ಲ, ಆದರೆ ನಿಧಾನವಾಗಿ ನಮ್ಮ ದೇಹದೊಳಗೆ ಸೇರಿ ಅಪಾಯ ತರುತ್ತದೆ. ಸಾಮಾನ್ಯವಾಗಿ ನಾವು ಉಸಿರಾಡಿದಾಗ ನಮ್ಮ ಶ್ವಾಸಕೋಶಕ್ಕೆ ಹೋದಂಥ ಆಮ್ಲಜನಕ ರಕ್ತದಲ್ಲಿ ಇರುವಂತಹ ಹಿಮೋಗ್ಲೋಬಿನ್ ಜೊತೆ ಸೇರಿಕೊಂಡು ಇಡೀ ದೇಹಕ್ಕೆ ಸಾಗುತ್ತದೆ. ನಮ್ಮ ಮೆದುಳು, ಹೃದಯ ಸೇರಿದಂತೆ ಎಲ್ಲ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಆಮ್ಲಜನಕ ಬೇಕೇ ಬೇಕು. ಆದರೆ ನಾವು ಕಾರ್ಬನ್ ಮೊನಾಕ್ಸೈಡ್ ಉಸಿರಾಡಿದಾಗ ಈ ಸಿ ಒ ಅನಿಲ ಆಮ್ಲಜನಕಕ್ಕಿಂತ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಪಟ್ಟು ಹೆಚ್ಚು ವೇಗವಾಗಿ ಮತ್ತು ದೃಢವಾಗಿ ಹಿಮೋಗ್ಲೋಬಿನ್ ಜೊತೆ ಸೇರಿಬಿಡುತ್ತೆ. ಹಾಗಾದರೆ ಸೇರಿಬಿಟ್ಟಂಥ ಸಂದರ್ಭದಲ್ಲಿ ಇದರಿಂದ ಏನೇನಾಗುತ್ತೆ ಅಂತ ಹೇಳಿದರೆ, ರಕ್ತದಲ್ಲಿ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗುತ್ತಾ ಹೋಗುತ್ತೆ. ಆಮ್ಲಜನಕ ಸಿಗದೆ ನಮ್ಮ ಮೆದುಳು ಮತ್ತು ಹೃದಯ ಕೆಲಸ ಮಾಡೋಕೆ ಸಾಧ್ಯವಾಗಲ್ಲ. ಅದು ಸಂಪೂರ್ಣವಾಗಿ ನಿಲ್ಲಲು ಶುರುವಾಗುತ್ತೆ. ತುಂಬ ಹೊತ್ತು ಇದರ ಪ್ರಭಾವಕ್ಕೆ ಒಳಗಾದರೆ ತೀವ್ರ ತಲೆನೋವು, ಮತ್ತು ವಾಂತಿ, ಉಸಿರುಗಟ್ಟುವಿಕೆ ಎಲ್ಲವೂ ಕೂಡ ಬರೋಕ್ಕೆ ಶುರುವಾಗುತ್ತೆ. ಕೊನೆಗೆ ಪ್ರಜ್ಞೆ ಕಳೆದುಕೊಂಡು ಸಮಯಕ್ಕೆ ಸರಿಯಾದಂಥ ಚಿಕಿತ್ಸೆ ಸಿಗದೆ ಹೋದರೆ ಸಾವು ಕೂಡ ಸಂಭವಿಸಬಹುದು. ಯಾಕಂದರೆ ನೀವು ಬಾತ್ರೂಮ್ ಒಳಗೆ ಇದ್ದಾಗ ನಿಮಗೆ ತಲೆನೋವು ಶುರುವಾಗುವುದು ಶುರು ಆಗುತ್ತೆ, ಅದು ಸಿ ಒನಿಂದ ಆಗ್ತಾ ಇರುತ್ತೆ ಅಂತ ನಿಮಗೆ ಅರ್ಥ ಆಗೋದೇ ಇಲ್ಲ. ಅಷ್ಟರೊಳಗೆ ತುಂಬಾ ತಡವಾಗಿರುತ್ತೆ. ಈ ಗ್ಯಾಸ್ ಗೀಸರನ್ನು ಎಲ್ಲಿ ಮತ್ತು ಹೇಗೆ ಅಳವಡಿಕೆ ಮಾಡಬೇಕಾಗಾದರೆ ಯಾವುದೇ ವಸ್ತು ಆಗಲಿ ಅದರಿಂದ ಅನುಕೂಲನೂ ಇರುತ್ತೆ, ಅನಾನುಕೂಲನೂ ಇರುತ್ತೆ. ಸೊ ಈಗ ಇದೇ ನಾವು ಮಾಡುವಂಥ ದೊಡ್ಡ ತಪ್ಪಾಗಿರುತ್ತೆ. ಯಾವುದಂತ ಹೇಳಿದ್ರೆ, ಬಾತ್ರೂಮ್ ಚಿಕ್ಕದಾಗಿರುತ್ತೆ, ಕಿಟಕಿಗಳು ಚಿಕ್ಕದಾಗಿ ಅಥವಾ ಮುಚ್ಚಿರ್ತವೆ, ಬಿಸಿ ನೀರು ಬರುತ್ತೆ ಅಂತ ನಾವು ಬಾಗಿಲನ್ನು ಹಾಕಿ ಸ್ನಾನಕ್ಕೆ ನಿಂತರೆ ಸಿ ಒ ಅನಿಲ ಅಲ್ಲಿಂದ ಹೊರಗೆ ಹೋಗಲು ಜಾಗ ಇರೋದೇ ಇಲ್ಲ. ಅಂದರೆ ಕಾರ್ಬನ್ ಮೊನಾಕ್ಸೈಡ್ ಅನಿಲ ಹೊರಸೂಸೋಕೆ ಜಾಗ ಇರೋಲ್ಲ, ಅದು ಬಾತ್ರೂಮ್ನಲ್ಲಿ ತುಂಬಿಬಿಡುತ್ತೆ ಮತ್ತು ಅದುವೇ ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ. ಹಾಗಾದರೆ ಸರಿಯಾದ ಸ್ಥಳ ಯಾವುದು ಗ್ಯಾಸ್ ಗೀಸರನ್ನು ಅಳವಡಿಕೆ ಮಾಡಲು? ಒಂದು ಬಾತ್ರೂಮ್ನ ಹೊರಗಡೆ ನೀವು ಅಳವಡಿಕೆ ಮಾಡಬೇಕಾಗತ್ತೆ. ಗ್ಯಾಸ್ ಗೀಸರನ್ನು ಯಾವಾಗಲೂ ಕೂಡ ಬಾತ್ರೂಮ್ನ ಹೊರಗೆ, ಅಂದರೆ ಬಾಲ್ಕನಿ ಇರ್ಬೋದು ಅಥವಾ ಚೆನ್ನಾಗಿ ಗಾಳಿ ಆಡುವಂಥ ಜಾಗದಲ್ಲಿ ನೀವು ಅಳವಡಿಕೆ ಮಾಡಬೇಕಾಗತ್ತೆ. ಇದು ಹೇಳೋಕೆ ಈಸಿ, ಆದರೆ ಬೆಂಗಳೂರಂಥ ಬೆಂಗಳೂರಂಥ ಸಿಟಿಯಲ್ಲಿ ನಾವು ಯಾವುದೋ ಬಾಡಿಗೆ ರೆಂಟಲ್ಲಿ ತದ್ದ ತಗೊಂಡಿರುವಂಥ ರೂಮಲ್ಲಿ ಈ ಥರ ಅಳವಡಿಕೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆದರೆ ನೀವು ಇದಕ್ಕೆ ಕಿಟಕಿಗಳನ್ನು ನೀವು ಓಪನ್ ಮಾಡಿ ಇಡಬಹುದು. ಇನ್ನೊಂದು ಎಕ್ಸಾಸ್ಟ್ ವ್ಯವಸ್ಥೆ ಕೂಡ ಮಾಡ್ಕೋಬಹುದು. ಇನ್ನು ಗೀಸರ್ನಿಂದ ಹೊರಬರುವಂಥ ವಿಷಾನಿಲವನ್ನು ಸುರಕ್ಷಿತವಾಗಿ ಹೊರಹಾಕಲು ಚಿಮಣಿ ಅಥವಾ ಎಕ್ಸಾಸ್ಟ್ ಪೈಪ್ ವ್ಯವಸ್ಥೆ ಕಡ್ಡಾಯವಾಗಿ ಇರಬೇಕಾಗತ್ತೆ. ಈ ಪೈಪಿನ ಒಂದು ತುದಿ ನೇರವಾಗಿ ಮನೆಯಿಂದ ಹೊರಗೆ ಹೋಗಿ ವಿಷ ಅನಿಲವನ್ನು ವಾತಾವರಣಕ್ಕೆ ಸೇರಿಸುವ ಹಾಗೆ ಇರಬೇಕಾಗತ್ತೆ. ನೋಡಿ, ಪರೀಕ್ಷಿಸಿ. ಯಾಕಂತ ಹೇಳಿದ್ರೆ ಗೀಸರ್ ಆನ್ ಮಾಡಿದಾಗ ವಿಷಾನಿಲ ಒಳಗೆ ಬರುತ್ತದೆಯೇ ಅಥವಾ ಹೊರಗೆ ಹೋಗ್ತಾ ಇದೆಯಾ ಅಂತ ಪರಿಶೀಲಿಸೋದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಒಂದು ಟಿಪ್ಸನ್ನು ನಾನು ಹೇಳ್ತೀನಿ. ಸ್ನಾನ ಮಾಡುವಾಗ ಬಾತ್ರೂಮ್ ಬಾಗಿಲನ್ನು ಸ್ವಲ್ಪ ತೆರೆದಿಟ್ಕೊಳ್ಳಿ, ಗಾಳಿಯ ಸಂಚಾರಕ್ಕೆ ಅವಕಾಶವನ್ನು ಕೊಡಬೇಕಾಗತ್ತೆ. ಅಂದರೆ ಕಿಟಕಿ ಇದು. ಸೊ ಈ ಗ್ಯಾಸ್ ಗೀಸರ್ ಅನುಕೂಲಕರ ನಿಜ, ಆದರೆ ಸುರಕ್ಷತೆ ಇಲ್ಲದೆ ಅನುಕೂಲಕ್ಕೆ ಹೋಗಿ ನಮ್ಮ ಪ್ರಾಣವನ್ನೇ ಪಣಕ್ಕಿಡೋದು ಅಷ್ಟೊಂದು ಸರಿಯಲ್ಲ. ನೆನಪಿಡಿ, ಈ ಕಾರ್ಬನ್ ಮೊನಾಕ್ಸೈಡ್ ಬಣ್ಣವೂ ಇರೋಲ್ಲ, ಇದರಲ್ಲಿ ವಾಸನೆಯೂ ಕೂಡ ಇರೋಲ್ಲ, ಆದರೆ ಪ್ರಾಣ ತೆಗೆಯುವ ಸಾಮರ್ಥ್ಯ ಇದ್ದೇ ಇರುತ್ತೆ. ನೀವು ಈಗಾಗಲೇ ಬಾತ್ರೂಮ್ ಒಳಗೆ ಗ್ಯಾಸ್ ಗೀಸರನ್ನು ಅಳವಡಿಸಿದರೆ ಕೂಡಲೇ ಅದನ್ನು ಹೊರಗೆ ತೆಗೆಸಿ ಚಿಮಣಿಯನ್ನು ಅಳವಡಿಸಿ, ಇಲ್ಲ ಎಕ್ಸಾಸ್ಟ್ ಫ್ಯಾನನ್ನು ಅಳವಡಿಸಿ. ಚಿಕ್ಕ ಮಕ್ಕಳು ಅಥವಾ ವಯಸ್ಸಾದವರು ಇರುವಂಥ ಮನೆಯಲ್ಲಿ ಇಂಥ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರಾಜಿಯನ್ನು ಮಾಡಿಕೊಳ್ಬೇಡಿ. ಸುರಕ್ಷತೆ ನಿಮ್ಮ ಕೈಯಲ್ಲಿದೆ. ಆರೋಗ್ಯವಾಗಿರಿ, ಸುರಕ್ಷಿತರಾಗಿರಿ. ಧನ್ಯವಾದಗಳು. ಆದಷ್ಟು ಈ ಮಾಹಿತಿಯನ್ನು ನಿಮ್ಮ ಸಂಬಂಧಿಕರಿಗೋ ಅಥವಾ ಸ್ನೇಹಿತರಿಗೋ ಶೇರ್ ಮಾಡಿ. ಜೊತೆಗೆ ನಮ್ಮ FIRE NOW YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ FIRE NOW ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ.